Hi friends, welcome to KPS Property in Mysuru. ನಾನಿವತ್ತು ನಿಮಗೆ ಟ್ರಿಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ವಿಜಯನಗರ ಫೋರ್ತ್ ಸ್ಟೇಜಲ್ಲಿದೆ. ಫೋರ್ತ್ ಸ್ಟೇಜು ಸೆಕೆಂಡ್ ಫೇಸಲ್ಲಿ ಬರುತ್ತೆ, ನಿಯರ್ ಮರಿಮಲ್ಲಪ್ಪ ಕಾಂಪೌಂಡು. ನೋಡಿ, ಯಾರೆಲ್ಲ ಒಂದು ಇನ್ಸೈಡು ಕಾರ್ ಪಾರ್ಕಿಂಗ್ ಬೇಕು, ಒಂದು ಲಕ್ಸುರಿಯಾಗಿ ಮನೆ ಬೇಕು ಅಂತ ನೋಡ್ತಾ ಇದ್ದೀರಾ, ಅವರು ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನು ಇದು ಯಾವ್ಯಾವ ರೀತಿ ಇದೆ, ಏನು ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ನಿಮಗೆ ಯಾವ ಥರ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ, ಯಾವ ಥರ ಕಾರ್ ಪಾರ್ಕಿಂಗ್ ಇದೆ. ಎರಡು ಕಾರ್ ಪಾರ್ಕ್ ಮಾಡ್ಕೋಬೋದು ಇನೋವಾ ಕಾರ್ನ, ಅಷ್ಟು ಸ್ಪೇಸು ಬಿಟ್ಟಿದ್ದಾರೆ. ಮತ್ತು ನೀವು ಒಂದು ಫ್ಲೋರ್ಲಿ ನೀವಿದ್ದು ಕೆಳಗಡೆ ಫ್ಲೋರ್ಲಿ ಬಾಡಿಗೆ ಬರೋ ಥರ ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಗ್ರಾನೈಟ್ ಫ್ಲೋರಿಂಗ್ ಇದೆ, ವಿತ್ ರೆಂಟಲ್ ಇನ್ಕಮ್ ಕೂಡ ಬರೋ ಥರ ಮಾಡಿದ್ದಾರೆ. ಅದು ಯಾವ್ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ದಯವಿಟ್ಟು. ಬನ್ನಿ ಇವಾಗ ಒಳಗಡೆ ಹೋಗೋಣ. ಆಯಿತಾ? ಸಬ್ಸ್ಕ್ರೈಬು ಒಂದು ಲೈಕ್ ಕೊಡಿ, ಹಾಗೆ ವಿಡಿಯೋ ಇಷ್ಟದಲ್ಲಿ ಅದೇ ರೀತಿ ಹೈಪ್ ಕೂಡ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹೊಸ ಫ್ಯೂಚರ್ ಬಂದಿದೆ, ಹೈಪ್ ಕೂಡ ಮಾಡ್ಬೋದು. ವಾರದಲ್ಲಿ 3 ವೀಡಿಯೋಗೆ ಹೈಪ್ ಮಾಡ್ಬೋದು. ನಿಮಗೆ ಯಾವ ವೀಡಿಯೋ ಇಷ್ಟ ಆಗುತ್ತೆ ಆ ವೀಡಿಯೋಗೆ ಹೈಪ್ ಮಾಡ್ಬೋದು. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಡಬಲ್ ಗೇಟ್ ಮಾಡಿದ್ದಾರೆ. ಒಂದು ಓಡಾಡೋದಕ್ಕೆ ಸಿಂಗಲ್ ಗೇಟ್ ಮಾಡಿದ್ದಾರೆ, ವೆಹಿಕಲ್ ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಡಬಲ್ ಗೇಟ್ ಮಾಡಿದ್ದಾರೆ. ಇಲ್ಲಿ ನಿಮಗೆ 2 ಇನೋವಾ ಪಾರ್ಕ್ ಮಾಡ್ಕೋಬೋದು, ಅಷ್ಟು ಸ್ಪೇಸ್ ಇದೆ. ಹಾಗೆ ಸಂಪು 12,000 ಲೀಟ್ರ್ ಕೆಪಾಸಿಟಿ ಸಂಪಿದೆ. ವಿಜಯನಗರ 4 ಸ್ಟೇಜಲ್ಲಿ ನಿಮಗೆ ಕಾವೇರಿ ಮತ್ತು ಕಬಿನಿ ಎರಡು ಕನೆಕ್ಷನ್ ಆಗಿದೆ ಈಗ. ಮತ್ತು ನಿಮಗೆ ನಾನು ಆವಾಗಲೇ ಹೇಳ್ದಂಗೆ ರೆಂಟಲ್ ಇನ್ಕಮ್ಮು ಬರೋ ಥರ ಮಾಡಿದ್ದಾರೆ ಅಂತ ಹೇಳ್ದೆ ನಾನು ನಿಮಗೆ. ಅದು ಗ್ರೌಂಡ್ ಫ್ಲೋರು. ಇದು ಸೈಟ್ ಬಂದು ನಾರ್ತ್ ಫೇಸಿಂಗ್ ಇದೆ. ಗ್ರೌಂಡ್ ಫ್ಲೋರ್ ಬಂದು ನಾರ್ತಲ್ಲಿ ನಾರ್ತೇ ಡೋರ್ ಮಾಡಿದ್ದಾರೆ. ಗ್ರೌಂಡ್ ಫ್ಲೋರ್ಲಿ ನಿಮಗೆ 2 BHK rent purpose ಮಾಡಿದ್ದಾರೆ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ನಿಮಗೆ ಸಿಲಿಂಡರ್ ಇಡೋದಕ್ಕೆ ಸ್ಟೇರ್ಕೇಸ್ ಕಡೆ ಪ್ರಾವಿಷನ್ ಮಾಡಿದ್ದಾರೆ. ಫ್ರಂಟೆಲ್ಲ ನಿಮಗೆ ಗ್ರಾನೈಟ್ ಯೂಸ್ ಮಾಡಿದ್ದಾರೆ. ಹಾಗೆ ಮೇನ್ ಡೋರು ನಾರ್ತ್ಗಿದೆ, teak entire building teak use ಮಾಡಿದ್ದಾರೆ. ಮತ್ತು ನಿಮಗೆ ಕೆಲವೊಬ್ಬರು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾಯಿದ್ರು, ಸರ್ ನನಗೆ ಗ್ರಾನೈಟು ವೈಟ್ ಇರೋದು ತೋರಿಸಿ ಸರ್ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಿರೋ. ಹಾಗೆ ಇನ್ನೊಂದಿಬ್ಬರು ನಾನು ಶಾರ್ಟ್ ವೀಡಿಯೋ ಹಾಕಿದೆ, ಅಂದರೆ 1 ಮಿನಿಟ್ ವೀಡಿಯೋ ಹಾಕಿದೆ ಇದು ಫ್ರಂಟ್ ಎಲಿವೇಷನ್ನ. ಕೆಲವೊಬ್ಬರು ಸರ್ ಫುಲ್ ವೀಡಿಯೋ ಹಾಕಿ ಅಂತ ನನಗೆ ಕಮೆಂಟ್ ಮಾಡಿದರು. ಹಾಗಾಗಿ ಫುಲ್ ವೀಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಲಾಂಗ್ ಆಗುತ್ತೆ, ಯಾಕೆಂದರೆ ತ್ರಿಪ್ಲೆಕ್ಸು ಕೆಳಗಡೆ 2 BHK, first floor 3 BHK ಇರೋದ್ರಿಂದ ಸ್ವಲ್ಪ ಲಾಂಗ್ ವೀಡಿಯೋ ಆಗುತ್ತೆ. ಪೂರ್ತಿ ನೋಡಿ, ಸ್ಕಿಪ್ ಮಾಡ್ದಂಗೆ ಪೂರ್ತಿ ನೋಡಿ ಅಂತ ಹೇಳ್ತಾ ನಾನು ವಿಡಿಯೋನ ತೋರಿಸ್ತಾ ಇದ್ದೀನಿ. ಇದು ಪೂಜಾ ರೂಮು. ಕೆಳಗಡೆ ಇರುವಂಥ ಮನೆಗೆ ಪೂಜಾ ರೂಮ್ ಮಾಡಿದ್ದಾರೆ, ಓಪನ್ ಕಿಚನ್ ಮಾಡಿದ್ದಾರೆ. ಅಗ್ನಿಮೂಲೆಯಲ್ಲಿ ಥಿಂಗ್ಸ್ ಇಡೋದಕ್ಕೆ ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ. ಫ್ರಿಜ್ ಇಡೋದಕ್ಕೆ ಸ್ಪೇಸು ಬಿಟ್ಟಿದ್ದಾರೆ. ಹಾಗೆ ನಿಮಗೆ ಇದು ಯುಟಿಲಿಟಿ, ಕಿಚನ್ ಪಕ್ಕದಲ್ಲಿ ನಿಮಗೆ ಯುಟಿಲಿಟಿ ಬರುತ್ತೆ.
ಸುತ್ತ ಸೇಫ್ಟಿ ಗ್ರಿಲ್ ವರ್ಕ್ ಕೂಡ ಮಾಡಿದ್ದಾರೆ. ಇಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ಗೆ ಪ್ರೊವೈಡ್ ಮಾಡಿದ್ದಾರೆ. ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿದೆ. ನಾರ್ತಲ್ಲಿ ನಿಮಗೆ ಅಕ್ಕಪಕ್ಕ ಮನೆಗಳಾದ್ರೂ ಗಾಳಿ ಬೆಳಕು ತುಂಬ ಚೆನ್ನಾಗಿದೆ. ಸುತ್ತ ಜಾಗ ಬಿಟ್ಟಿರೋದ್ರಿಂದ ನಿಮಗೆ ನೋಡಿ ಇಲ್ಲಿ ಕೂಡ ಸ್ಪೇಸ್ ಬಿಟ್ಟಿದ್ದಾರೆ. ಇಲ್ಲಿ ಸಿಲಿಂಡ್ರದ್ದು ನಿಮಗೆ ಕಾಣ್ತಿರ್ಬೋದು ಸ್ಟೇರ್ಕೇಸ್ ಕೆಳಗಡೆ. ಕೆಳಗಡೆ ನಿಮಗೆ ಗ್ರೌಂಡ್ ಫ್ಲೋರ್ಲಿ 2 BHK ಮಾಡಿದ್ದಾರೆ. ಕಿಂಗ್ ಸೈಜ್ ಕಾಟ್ ಕೂಡ ಹಾಕಬೋದು, ಅಷ್ಟು ಸ್ಪೇಸಿಯಸ್ ಆಗಿ ಮಾಡಿದ್ದಾರೆ. ಒಂದು ಸ್ಮಾಲ್ ಹಾಲ್ ಇದೆ ನೋಡಿ. ಇಲ್ಲಿ ಬಂದು ನಿಮಗೆ ಒಂದು ರೂಮ್ ಇದೆ, ವಿತ್ ವಾರ್ಡ್ರೋಬ್ ಇದೆ. ಇದು ರೆಂಟ್ ಏನಾದ್ರು ಕೊಟ್ಟರೆ ನಿಮಗೆ 10,000 ರೆಂಟ್ ಹೋಗುತ್ತೆ. ಹೊಸ ಮನೆ, ಫಸ್ಟ್ ಫ್ಲೋರ್ಲಿ ನೀವಿದ್ದು ರೆಂಟು ಕೂಡ ಕೊಡ್ಕೋಬೋದು. ಹಾಗೆ ಇಲ್ಲಿ ಒಂದು ಬೆಡ್ರೂಮ್ ಬರುತ್ತೆ. ಇದು ಕುಬೇರನ ಮೂಲೆ. ಇಲ್ಲಿ ಕೂಡ ಒಂದು ರೂಮ್ ಬರುತ್ತೆ. ಇಲ್ಲಿ ನಿಮಗೆ ಕಿಂಗ್ ಸೈಜ್ ಕಾಟ್ ಕೂಡ ಹಾಕೋಬೋದು, ಅಷ್ಟು ಸ್ಪೇಸ್ ಇದೆ. ವಿತ್ ವಾರ್ಡ್ರೋಬ್ ಕೂಡ ಇದೆ. ಅವಾಗಲೇ ಹೇಳ್ದಂಗೆ ಎಂಟೈರ್ ಬಿಲ್ಡಿಂಗು ನಿಮಗೆ ಟೀಕ್ ಯೂಸ್ ಮಾಡಿದ್ದಾರೆ. ಮತ್ತು ನಿಮಗೆ ಇಲ್ಲಿ ಎರಡು ರೂಮ್ ಮಧ್ಯ ಒಂದು ಜನರಲ್ ಟಾಯ್ಲೆಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಜಾಗ್ವಾರ್ ಫಿಟ್ಟಿಂಗ್ ಇದೆ. ಇಲ್ಲಿ ಜನರಲ್ ಟಾಯ್ಲೆಟ್ ಬರುತ್ತೆ. Vijayanagar 4th stage 2nd phase near Marimallappa compound ಹತ್ರ ಬರುತ್ತೆ ಇದು. ಪ್ರೈಸು ನಿಮಗೆ 2 ಕೋಟಿ 40 ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು. ಪಿಲ್ಲರ್ ಕನ್ಸ್ಟ್ರಕ್ಷನ್ನು ಹಾಗೆ ಬೀಮೆಲ್ಲ ಹಾಕಿ ನೀಟಾಗಿ ಕಟ್ಟಿರುವಂಥ ಮನೆ ಇದು. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ ಹೋಗೋಣ. ಫಸ್ಟ್ ಫ್ಲೋರ್ಲಿ 3 ಬೆಡ್ರೂಮ್ ಇದೆ. ಅದ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಫಸ್ಟ್ ಫ್ಲೋರ್ಗೆ ಹೋಗೋದಕ್ಕೆ ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. SS railing ಕೂಡ ವರ್ಕ್ ಮಾಡಿದ್ದಾರೆ. ಹಾಗೆ ನಿಮಗೆ ಇಲ್ಲಿ ನೋಡಿ, ಇದು ಫಸ್ಟ್ ಫ್ಲೋರು ಈಸ್ಟ್ಗೆ ಡೋರ್ ಮಾಡಿದ್ದಾರೆ. ಮೇನ್ ಡೋರು ಟೀಕ್ ಇದೆ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಒಂದು ವಿಶಾಲವಾದ ಒಂದು ಹಾಲ್ ಇದೆ. ಸ್ಪೇಸಿಯಸ್ ಆಗಿ ಮಾಡಿದ್ದಾರೆ ಲಿವಿಂಗ್ ಏರಿಯಾ. ಹಾಗೆ POP ಕೂಡ ಮಾಡಿದ್ದಾರೆ. TV cabinet, ready to move ಇರುವಂಥ ಮನೆ ಇದು. ಗಾಳಿ ಬೆಳಕೆಲ್ಲ ತುಂಬ ನೀಟಾಗಿ ಮಾಡಿದ್ದಾರೆ, ಪ್ಲ್ಯಾನ್ ಮಾಡಿ ಬೆಳಕು ಬರೋ ಥರ. ನೋಡಿ, ಇದು ಪೂಜಾ ರೂಮು. ಇಬ್ಬರು ಕೂತು ಪೂಜೆ ಮಾಡ್ಬೋದು, ಅಷ್ಟು ಸ್ಪೇಸಸ್ ಇದೆ. ಹಾಗೆ ಓಪನ್ ಕಿಚನ್ ಇದೆ. ಮತ್ತು ಪಕ್ಕದಲ್ಲೇ ನಿಮಗೆ ಡೈನಿಂಗ್ ಹಾಲ್ ಕೂಡ ಪ್ರೊವೈಡ್ ಮಾಡಿದ್ದಾರೆ.
ನೋಡಿ, ಇದು ಅಗ್ನಿಮೂಲೆ. ಇಲ್ಲಿ ನಿಮಗೆ ಕಿಚನ್ ಮಾಡಿದ್ದಾರೆ. ಹಾಗೆ ಯುಟಿಲಿಟಿ ಕೂಡ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಸೇಫ್ಟಿ ಗ್ರಿಲ್ ಹಾಕಿ ಯುಟಿಲಿಟಿ ಕೂಡ ಮಾಡಿದ್ದಾರೆ. ಇಲ್ಲಿ ನೀವು ವಾಷಿಂಗ್ ಮಿಷಿನ್ನು ಮತ್ತು ನಿಮಗೆ ಏನಾದರೂ ಫಂಕ್ಷನ್ ಆದಾಗ ಒಂದು ದೊಡ್ಡ ದೊಡ್ಡ ಪಾತ್ರೆಗಳಿತ್ತು ಅಂದರೆ ಕ್ಲೀನ್ ಮಾಡ್ಕೋಬೋದು. ಸಿಲಿಂಡರ್ ಲೈನು ನಾನು ಆವಾಗಲೇ ಕೆಳಗಡೆ ತೋರಿಸ್ದೆ ನಿಮಗೆ. ಕೆಳಗಡೆ ಸಿಲಿಂಡರ್ ಲೈನು ಪೈಪ್ ಲೈನ್ ಮಾಡಿದ್ದಾರೆ. ಕೆಳಗಡೆ ನೀವು ಸಿಲಿಂಡರ್ ಇಟ್ಕೋಬೋದು. ಇನ್ ಫ್ಯೂಚರ್ ನಿಮಗೆ ಮೀಟ್ರ್ ಬರ್ತಾಯಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಪೈಪ್ಲೈನ್ ಎಲ್ಲ ಮಾಡಿದ್ದಾರೆ. ಹಾಗೆ ಇದು ಒಂದು ಬೆಡ್ರೂಮು, ಇದು ಕೂಡ ಸ್ಪೇಸಿಯಸ್ ಆಗಿದೆ. ನಿಮಗೆ ಇದು ನೋಡಿದ್ರೆ ಏನು 30-40ಲಿ ಇಷ್ಟು ಸ್ಪೇಸಿಯಸ್ ಆಗಿ ಮಾಡಿದಾರಲ್ಲ ರೂಮ್ನ ಅಂತ ನಿಮಗೆ ಒಂದು ಆಶ್ಚರ್ಯ ಆಗುತ್ತೆ. ಅಷ್ಟು ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ನಿಮ್ದೇನಾದ್ರು ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. KPS properties in Mysuru, Pradeep ಅಂದ್ಬಿಟ್ಟು. ನಿಮ್ಮದು ಕೂಡ ಇದೇ ರೀತಿ ವಿಡಿಯೋಸ್ ಮಾಡಿಕೊಡ್ತೀನಿ. ನೋಡಿ, ಇದು ಜನರಲ್ ಟಾಯ್ಲೆಟು, ವೆಸ್ಟರ್ನ್ ಕಮೋಡ್ ಇದೆ. ಎಂಟೈರ್ ಬಿಲ್ಡಿಂಗು ಜಾಗ್ವಾರ್ ಫಿಟ್ಟಿಂಗ್ ಯೂಸ್ ಮಾಡಿದ್ದಾರೆ. ವಾಲ್ ಮೌಂಟೆಡು, ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಬಾತ್ರೂಮ್ ಡೋರ್ಗೂ ಕೂಡ ಟೀಕ್ ಯೂಸ್ ಮಾಡಿದ್ದಾರೆ. ನೋಡಿ, ಇಲ್ಲಿ ನಿಮಗೆ ಫಸ್ಟ್ ಫ್ಲೋರ್ ಹೋಗೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಸೆನ್ಸರ್ ಲೈಟ್ನ ಫಿಟ್ ಮಾಡಿದ್ದಾರೆ. ಇಲ್ಲಿ ಬಂದ ತಕ್ಷಣ ನಿಮಗೆ ಸೆನ್ಸ್ ಆಗುತ್ತೆ. ನೀವು ನೋಡ್ತಿರ್ಬೋದು, ಮೆಟ್ಲ ಹತ್ರ ಬಂದಾಗ ನಿಮಗೆ ಸೆನ್ಸ್ ಆಗುತ್ತೆ. ಆ್ಯಂಟಿಸ್ಕಿಡ್ ಸ್ಟೆಪ್ಸ್ ಇದೆ. ಲೋನ್ ಕೂಡ ಅವೈಲಬಿಲಿಟಿ ಇದೆ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಇಂಟ್ರೆಸ್ಟೆಡ್ ಬೈರೋ ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. ನೋಡಿ, ಇಲ್ಲಿ ಮೇಲ್ಗಡೆ ಬಂದರೆ ಇಲ್ಲಿ ಒಂದು ಸ್ಮಾಲ್ ಹಾಲು ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ವಿತ್ ಬಾಲ್ಕನಿ. ಇಲ್ಲಿ ಲೆಫ್ಟಲ್ಲಿ ಒಂದು ರೂಮ್ ಇದೆ, ರೈಟಲ್ಲಿ ಒಂದು ರೂಮ್ ಇದೆ. ಇದು ಬಾಲ್ಕನಿ ಬರುತ್ತೆ, ಬಾಲ್ಕನಿ ಇದು. ಹಾಗೆ ಇಲ್ಲಿ ನಾನು ಆವಾಗಲೇ ಹೇಳ್ದಂಗೆ ಲೆಫ್ಟ್ ರೂಮ್ಗೆ ಹೋಗ್ತಾಯಿದ್ದೀನಿ, ವಿತ್ ಅಟ್ಯಾಚ್ ಇದೆ. ಇದಕ್ಕೂ ಕೂಡ ಸ್ಪೇಸಿಯಸ್ ಆಗಿದೆ ರೂಮು. ಹಾಗೆ ವಾರ್ಡ್ರೋಬು ಕೂಡ ಇಲ್ಲಿ ಡೋರ್ ಓಪನ್ ಮಾಡಿದ್ರೆ ನಿಮಗೆ ಲೈಟ್ ಬರೋ ಥರ ಒಂದು ಪ್ರೊವೈಡ್ ಮಾಡಿದ್ದಾರೆ. ಇದಕ್ಕೂ ಕೂಡ ಸೆನ್ಸರ್ ಯುಟಿಲೈಸ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಅಟ್ಯಾಚ್ ಬರುತ್ತೆ.
ಇದು ಕೂಡ ವಾಲ್ ಮೌಂಟೆಡು. ನೋಡಿ, ಬಾತ್ರೂಮ್ ಡೋರ್ಗೂ ಕೂಡ ಟೀಕ್ ಯೂಸ್ ಮಾಡಿದ್ದಾರೆ. ಸಾಮಾನ್ಯವಾಗಿ ಬಾತ್ರೂಮ್ ಡೋರ್ಸ್ಗಳಿಗೆ ಯೂಸ್ ಮಾಡಲ್ಲ ಇವರು. ಎಂಟೈರ್ ಬಿಲ್ಡಿಂಗು ಟೀಕ್ ಯೂಸ್ ಮಾಡಿದ್ದಾರೆ, ಒಳ್ಳೆ ಕ್ವಾಲಿಟಿ ಕೊಡಬೇಕು ಅಂತ ಅಂದ್ಬಿಟ್ಟು. ಹಾಗೆ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಇದಕ್ಕೆ ಕೂಡ ವಾಕಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಇದಕ್ಕೂ ಕೂಡ TV cabinet ಮಾಡಿದ್ದಾರೆ. ನೋಡಿ, ನಿಮಗೆ 12 14 ಸೈಜ್ ಬರುತ್ತೆ ಇದು. ಅಷ್ಟು ಸ್ಪೇಸು ಇದೆ. ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ನಿಮಗೆ ವಾಕಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಇದಕ್ಕೂ ಕೂಡ POP ಮಾಡಿದ್ದಾರೆ. ದಯವಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿದ್ರೇ ಒಳ್ಳೊಳ್ಳೆ ಕಂಟೆಂಟ್ಗಳು ಬರೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಇದು ವಾಲ್ ಮೌಂಟೆಡು. ಇದು ಕೂಡ ಬಾತ್ರೂಮ್ ಡೋರ್ಸ್ ಕೂಡ, ಬಾತ್ರೂಮ್ ಕೂಡ ನಿಮಗೆ ಸ್ಪೇಸಸ್ ಆಗಿದೆ. ಏಕೆಂದರೆ ಕೆಲವೊಂದು ಕಡೆ ಚಿಕ್ಕದು ಮಾಡಿಬಿಡ್ತಾರೆ, ಇಲ್ಲಿ ನಿಮಗೆ ಪ್ಲ್ಯಾನ್ ಮಾಡಿ ನೀಟಾಗಿ ಮಾಡಿದ್ದಾರೆ. ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಹಾಗೆ ಹ್ಯಾಂಡ್ ವಾಶ್ ಫಿಟ್ಟಾಗಿದೆ. ಇದಿಷ್ಟು ನಿಮಗೆ ಸೆಕೆಂಡ್ ಫ್ಲೋರ್ದು. ಈಗ ನಾವು ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ಏನಿದೆ ಅಂದರೆ ಓವರ್ ಟ್ಯಾಂಕು ಬಟ್ಟೆ ವಾಶ್ ಮಾಡೋದಕ್ಕೆ ಪ್ರೊವೈಡ್ ಮಾಡಿದ್ದಾರೆ. ಅದ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಸ್ಕೈ ಟಾಪ್ ಕೂಡ ಬಿಟ್ಟಿದ್ದಾರೆ. ನೋಡಿ, ಇಲ್ಲಿ ಬಟ್ಟೆ ವಾಶ್ ಮಾಡೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಅಂದರೆ ಮಳೆಗಾಲ ಬಂದರೆ ನಿಮಗೆ ಇಲ್ಲಿ ಬಟ್ಟೆ ಹಾರಾಕೋಬೋದು, ಹಾಗೆ ವಾಷಿಂಗ್ ಮಿಷಿನ್ ಇಟ್ಕೋಬೋದು. ಪಿಲ್ಲರು. ದಯವಿಟ್ಟು ಸುಮಾರು ಜನ ಸಬ್ಸ್ಕ್ರೈಬ್ ಆಗ್ದಂಗೆ ವೀಡಿಯೋ ನೋಡ್ತಾ ಇದ್ದೀರಾ, ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ, ಸಪೋರ್ಟ್ ಮಾಡಿ. ನೋಡಿ, ಓವರ್ ಟ್ಯಾಂಕು ಇಲ್ಲಿದೆ. ಮೇಲ್ಗಡೆ ಸೋಲಾರ್ನ ಇಟ್ಕೋಬೋದು ನೀವು. ಇದೇ ಥರ ವೀಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you friends, thank you very much.